ನಮಸ್ತೆ ವಿದ್ಯಾರ್ಥಿಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ. ನನ್ನ ಹೆಸರು ಡಾಕ್ಟರ್ ಸಿ ರಾಮೇಗೌಡ, ಇತಿಹಾಸ ವಿಭಾಗದ ಅಧ್ಯಕ್ಷರಾಗಿ ನೂತನವಾಗಿ ಬಂದಿದ್ದೀನಿ. ವಿದ್ಯಾರ್ಥಿಗಳೇ, ನಾನಿಂದು ತಮ್ಮಲ್ಲಿ ಏನು ಕೆಲವು ವಿಚಾರಗಳನ್ನು ನಿಮಗೆ ತಿಳಿಸ್ಬೇಕು ಅಂತ ಇಚ್ಛಿಸ್ತೀನಿ. ಏನಪ್ಪ ಅಂದರೆ, ನಮ್ಮಲ್ಲಿ ಈಗ ಸೆಮಿಸ್ಟರ್ ಸ್ಕೀಮು ನಾಲ್ಕು ಸೆಮಿಸ್ಟ್ ಸೆಮಿಸ್ಟರ್ಗಳು ಈಗ ಪ್ರಾರಂಭ ಆಗಿದೆ. ಅಲ್ಲದೆ ನಮ್ಮ ವಿಭಾಗ ತುಂಬ ದೊಡ್ಡ ವಿಭಾಗ, ಎಂಟು ಜನ ಅಧ್ಯಾಪಕರಿದ್ದಾರೆ. ಅಧ್ಯಾಪಕರು ಎಲ್ಲರಿಗೂ ಕೂಡ ನೀವು ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ, ಪಾಠ ಪ್ರವಚನಕ್ಕೆ ಸಂಬಂಧಪಟ್ಟಂತೆ ನೀವು ಅವರನ್ನು ಕೇಳಿ ನಿಮ್ಮ ಏನು ಕುಂದುಕೊರತೆಗಳು ಇದೆ ಇದ್ದ ಇದ್ದಂತಹ ಸಮಸ್ಯೆಗಳನ್ನು ನೀವು ಪರಿಹರಿಸ್ಕೊಳ್ಬೇಕು ಅಂತ ನಿಮಗೆ ನಾನು ವಿನಂತಿಸ್ಕೊಳ್ತೀನಿ. ನಮ್ಮ ವಿಭಾಗದಲ್ಲಿ ನಾವು ಅಧ್ಯಾಪಕರುಗಳೆಲ್ಲ ಸೇರಿ ನಿಮಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ ಏನೇನು ಸಮಸ್ಯೆ ಇದೆ, ಹೇಗೆ ಅದನ್ನು ಬಗೆಹರಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಒಂದೊಂದು ವಿಂಗ್ಗಳನ್ನಾಗಿ ಮಾಡಿಕೊಂಡಿದ್ದೀವಿ. ಒಬ್ಬ ನೋಡಲ್ ಅಧಿಕಾರಿ ಅಂತ ನೇಮಿಸ್ಕೊಂಡಿದ್ದೀವಿ. ಡಾಕ್ಟರ್ ಸುಮಿತ್ರಾ ಅಂತ ಅವರನ್ನು ಒಬ್ಬರನ್ನು ನೇಮಿಸಿದ್ದೀವಿ ನೇಮಿಸಿದ್ದೀವಿ ಅಧ್ಯಾಪಕರು. ಅವರು ಹೆಣ್ಮಕ್ಳು, ಮುಖ್ಯವಾಗಿ ಹೆಣ್ಮಕ್ಳಿಗೋಸ್ಕರ ಒಂದು ಮಹಿಳೆಯನ್ನು ನಾನು ನಾವು ಅದನ್ನು ವಿಭಾಗದಲ್ಲಿ ನೇಮಿಸ್ಕೊಂಡಿದ್ದೀವಿ. ಮಹಿಳೆಯರು, ವಿದ್ಯಾರ್ಥಿನಿಯರು ದಯಮಾಡಿ ಡಾಕ್ಟರ್ ಸುಮಿತ್ರಾ ಅವರಿಗೆ ಫೋನ್ ಮಾಡಿ. ಆ ಫೋನ್ ನಂಬರ್ ಕೂಡ ನಿಮ್ಗೆ ಹೇಳ್ತೀನಿ ಈಗ, double nine six four three four seven zero three six ಅಂತ. ವಿದ್ಯಾರ್ಥಿಗಳು ಅವರಿಗೆ ಫೋನ್ ಮಾಡಿ ತಮ್ಮ ಸಮಸ್ಯೆಗಳನ್ನು, ಅಂದರೆ ಪಾಠ ಪ್ರವಚನಗಳಿಗೆ ಸಂಬಂಧಪಟ್ಟಂತೆ, ಮತ್ತು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಮತ್ತು ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ನೀವು ಅವರಿಗೆ ಕರೆ ಮಾಡುವ ಮೂಲಕ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು. ಅಲ್ಲದೇ ಇನ್ನಿತರ ಅಧ್ಯಾಪಕರುಗಳು ಕೂಡ ನೀವು ಅವನ್ನ ಫೋನ್ ಮಾಡಿ ಅದನ್ನು ಸಮಸ್ಯೆನ ಬಗೆಹರಿಸ್ಕೊಳ್ಬೋದು. ನಿಮಗೆ ಈ ಎಕ್ಸಾಮ್ ಟೈಮಲ್ಲಿ ಮುಖ್ಯವಾಗಿ ನಿಮಗೆ ಏನೇನು ಓದಬೇಕು, ಏನೇನು ಸಮಸ್ಯೆಗಳಿದ್ದರೆ ಅವ್ರವ್ರು ಏನು ಪಾಠಗಳನ್ನು ಮಾಡಿರ್ತಾರೆ, ಆ ಪಾಠಗಳನ್ನು ನೀವು ಆನ್ಲೈನ್ನಲ್ಲಿ ನೀತೀವಿ, ಅದನ್ನು ಕೇಳಿರ್ತೀರ. ಆನ್ಲೈನ್ನಲ್ಲಿ ಪಾಠಗಳನ್ನು ಆನ್ಲೈನ್ನಲ್ಲಿ ಏನೇನು ಯಾವ ಪಾಠಗಳನ್ನು ಮಾಡಿದ್ದಾರೆ ಅಧ್ಯಾಪಕರು, ಅವರನ್ನು ಸ್ವತಃ ಮಾಡಿದಂಥ ಅಧ್ಯಾಪಕರುಗಳನ್ನೇ ನೀವು ಕೇಳಿದರೆ ನಿಮ್ಗೆ ಒಳಿತು. ಯಾವ ಪ ಪ್ರಶ್ನೆಗಳನ್ನು ನಿಮಗೆ ಕೇಳಿದ್ದಾರೆ, ಯಾವ ಪಾಠಗಳನ್ನು ನಿಮಗೆ ಅವರು ನಿಮಗೆ ಆನ್ಲೈನಲ್ಲಿ ಹೇಳಿದ್ದಾರೆ, ಅವುಗಳನ್ನು ಇವೆಲ್ಲವೂ ಕೂಡ ಯೂಟ್ಯೂಬಲ್ಲಿ ನಾವು ಬಿಟ್ಟಿರ್ತೀವಿ. ಯೂಟ್ಯೂಬಲ್ಲಿ ಅದರಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ವಿದ್ಯಾರ್ಥಿಗಳೇ ಅಲ್ಲಿಗೆ ಹೋಗಿ ಅದನ್ನು ಯೂಟ್ಯೂಬಲ್ಲಿ ತೆಗೆದುಕೊಂಡು ಅದನ್ನು ನೀವು ಪಾಠ ಪ್ರವಚನಗಳನ್ನ ತೆಗೆದುಕೊಂಡು ನೀವು ಓದ್ಬೋದು. ಇತಿಹಾಸ ವಿಭಾಗದ ಮುಖ್ಯಸ್ಥನಾಗಿ ನಾನು ನಿಮಗೆ ಇನ್ನೊಂದು ವಿನಂತಿ ಏನಪ್ಪ ಅಂದರೆ, ಆಂತರಿಕ ನಿಬಂಧನೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತುಂಬ ಗೊಂದಲ ಇದೆ. ಈ ಗೊಂದಲನ ನೀವು ನಿವಾರಣೆಗೋಸ್ಕರ ನೀವು ನಮ್ಮ ಅಧ್ಯಾಪಕರುಗಳಿಗೆ ನೀವು ಯಾವಾಗ ಬೇಕಾದ್ರೂ ನೀವು ಫೋನ್ ಮಾಡ್ಬೋದು. ಮುಖ್ಯವಾಗಿ ಬೆಳಿಗ್ಗೆ ಹತ್ತುವರೆಯಿಂದ ಐದೂವರೆಯ ಸಮಯದಲ್ಲಿ ನೀವು ದಯವಿಟ್ಟು ದೂರವಾಣಿ ಕರೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ. ವಿದ್ಯಾರ್ಥಿಗಳೇ, ನಾನು ನಿಮ್ಗೇನು ಹೇಳ್ತಿದ್ದೀನಿ ಅಂದರೆ, ನೀವೇನು ಕಳಿಸ್ತೀರ ಆಂತರಿಕ ನಿಬಂಧನೆಗಳನ್ನು, ನೀವು ಅದನ್ನು ಕಳು ಕಳಿಸುವ ಮಾಹಿತಿಯನ್ನು ನೀವು ಇಟ್ಕೊಂಡಿರಿ. ದ ದಯವಿಟ್ಟು ಆ ಮಾಹಿತಿಗಳನ್ನು ಕೊಟ್ಟಾಗ ನಿಮಗೆ ಅದು ಸಹಕಾರ ಮಾಡ್ತೀವಿ. ಅವರಿಗೆ ದಯಮಾಡಿ ನೀವು ಕರೆ ಮಾಡಿ ಕರೆ ಮಾಡಿ ಆಂತರಿಕ ನಿಬಂಧನೆಗಳ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳ ಬಗ್ಗೆ ನಿಮಗೇನು ಗೊತ್ತಾಗಲಿಲ್ಲ ಅಂದರೆ, ಮತ್ತು ಅದರ ಬರವಣಿಗೆ ಬಗ್ಗೆ ಏನು ಬರೀಬೇಕು ಏನಂತ ಅದರೆಲ್ಲನೂ ಕೂಡ ನಿಮಗೆ ಕೂಲಂಕುಷವಾಗಿ ಅವರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ನಮ್ಮ ಅಧ್ಯಾಪಕರುಗಳು ರೇಡಿಯೋ ಮತ್ತು ವಿಡಿಯೋಗಳಲ್ಲಿ ನಿಮಗೆ ಈ ಎಲ್ಲ ಪಾಠ ಪ್ರವಚನಗಳನ್ನು ಮಾಡಿದ್ದಾರೆ. ಮುಖ್ಯವಾಗಿ K S O U Drushyavahini ಅಂತ ನಮ್ಮಲ್ಲಿದೆ. ಅದರಲ್ಲಿ ನಿಮಗೆ ಪರಿಪೂರ್ಣವಾದಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೋಸ್ಕರನೇ ಬಿಟ್ಟಿದ್ದಾರೆ. ಅವುಗಳನ್ನು ನೀವು ಕೇಳ್ಬೋದು. ಮಿತ್ರರೇ, K S O U Drushyavahini YouTube channel ಇದೆ. ಅದನ್ನು ನೀವು ಸಬ್ಸ್ಕ್ರೈಬ್ ಆಗಿ ಅದನ್ನು ನೀವು ಉಪಯೋಗವನ್ನು ಪಡೆದುಕೊಳ್ಳಿ. ನಮಸ್ತೆ ವಿದ್ಯಾರ್ಥಿಗಳೇ.